ವಿಧಾನಸಭೆಯ ಚುನಾವಣೆಯ ಬಳಿಕ ಸೈಲೆಂಟ್ ಇದ್ದ ಗೋಕಾಕ್ ಶಾಸಕ Ramesh Jarkiholi ಮತ್ತೆ ವರಸೆ ಶುರು ಮಾಡಿದ್ದಾರೆ. ಜಾರಕಿಹೊಳಿ ಕುಟುಂಬ ಮತ್ತೆ ಯಾವತ್ತೂ ಲಿಂಗಾಯತ ವಿರೋಧಿ ಅಲ್ಲ, ಡಿಸಿಸಿ ಬ್ಯಾಂಕ್ಗೆ ಲಿಂಗಾಯತ ಧರ್ಮದವರು ಅಧ್ಯಕ್ಷರಾಗುತ್ತಾರೆ ಎಂದು ಮಾಜಿ ಸಚಿವ Ramesh Jarkiholi ಹೇಳಿದರು. ಇದೇ ಸಂದರ್ಭದಲ್ಲಿ Laxman Savadi ವಿರುದ್ಧ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. Laxman Savadi ಓರ್ವ ನಾಟಕಗಾರ. ಕಳೆದ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಥಣಿ ಜನರು ಅವನನ್ನ ಸೋಲಿಸಿದ್ರು. ಅವನನ್ನು ಯಾರು ಡಿಸಿಎಂ ಮಾಡಿದ್ರೋ ಗೊತ್ತಿಲ್ಲ, ಅವನು ಪಂಚಾಯಿತಿ ಚುನಾವಣೆಗೆ ಆಯ್ಕೆ ಆಗುವುದಕ್ಕೂ ಲಾಯಕ್ಕಿಲ್ಲ ಎಂದು ಮಾಜಿ ಸಚಿವ Ramesh Jarkiholi ಶಾಸಕ ಸವದಿ ವಿರುದ್ಧ ಏಕವಚನದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಆರೋಪಗಳಿಗೆ ಪ್ರತಿಕ್ರಿಯೆ ನೀಡಿದ ಸವದಿ ಮೃದು ಧಾಟಿಯಲ್ಲೇ ರಮೇಶ್ ಜಾರಕಿಹೊಳಿಗೆ ತಿರುಗೇಟು ನೀಡಿದರು. ಮತದಾನದ ಮೂಲಕ ವಿರೋಧಿಗಳಿಗೆ ಉತ್ತರ ಕೊಡುತ್ತೇವೆ, ಹಿತೈಷಿಗಳು ಪ್ರತಿಕ್ರಿಯೆ ನೀಡಬಾರದು ಹೀಗೆಂದು ಸಂದೇಶ ನೀಡಿದ್ದಾರೆ. ಜನರ ಹಿತಾಸಕ್ತಿಗೆ ಸದಾ ಬದ್ಧನಾಗಿದ್ದು ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದೇನೆ, ಅಭಿವೃದ್ಧಿಯ ಹಾದಿ ಮುಂದುವರಿಸಲು ಈ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇನೆ ಎಂದರು. ಈ ಹೇಳಿಕೆಗಳ ನಂತರ ಅಥಣಿಯ ರಾಜಕೀಯ ಮತ್ತಷ್ಟು ಕುತೂಹಲ ಕೆರಳಿಸಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆ ಕೇವಲ ಬ್ಯಾಂಕ್ ಚುನಾವಣೆಯಷ್ಟೇ ಅಲ್ಲ, ಜಾರಕಿಹೊಳಿ ವರ್ಸಸ್ ಸವದಿ ಎಂಬ ದೊಡ್ಡ ಹೋರಾಟದ ರಂಗ ಆಗುವ ಲಕ್ಷಣಗಳು ಗೋಚರ ಆಗುತ್ತಿವೆ. ಮತದಾರರೇ ನಿಜವಾದ ತೀರ್ಪು ನೀಡುತ್ತಾರೆ ಎಂಬ ನಿಟ್ಟಿನಲ್ಲಿ ಸವದಿ ಪರೋಕ್ಷವಾಗಿ ರಮೇಶ್ ಜಾರಕಿಹೊಳಿಗೆ ಟಾಂಗ್ ನೀಡಿರುವುದು ಸ್ಥಳೀಯ ರಾಜಕೀಯಕ್ಕೆ ಹೊಸ ರಂಗು ತುಂಬಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.